ಬಸವಾದಿ ಶರಣರಾದಿಯಾಗಿ ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರನ್ನ ಸ್ಮರಣೆ ಮಾಡಿಕೊಂಡು ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರ 157ನೇ ಜಯಂತಿ ಮಹೋತ್ಸವವನ್ನ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಶಿವಯೋಗಿಗಳ ಸದಿಚ್ಛೆಯಂತೆ ಮುಂಡರಗಿಯ ಪಟ್ಟಣದಲ್ಲಿ ಸೆಪ್ಟೆಂಬರ್ 14ನೇ ತಾರೀಕಿನಿಂದ 24ನೇ ತಾರೀಕಿನವರೆಗೆ, ಈಗಾಗಲೇ ಸೆಪ್ಟೆಂಬರ್ 14ನೇ ತಾರೀಕಿನಿಂದ ಪ್ರಾರಂಭವಾಗಿದ್ದು, ಸೆಪ್ಟೆಂಬರ್ 14ರಿಂದ ಪ್ರವಚನ ಮತ್ತು ವಾರ್ಡ್ಗಳಲ್ಲಿ ಪಾದಯಾತ್ರೆ ಮತ್ತು ಹಳ್ಳಿಗಳಲ್ಲಿ ಸದ್ಭಾವನ ಪಾದಯಾತ್ರೆ, 18 ಹಳ್ಳಿಗಳಲ್ಲಿ ಸುಮಾರು ಈಗಾಗಲೇ 10 ಹಳ್ಳಿಗಳಲ್ಲಿ ಪಾದಯಾತ್ರೆ ಯಶಸ್ವಿಯಾಗಿ ಜರುಗಿದೆ. ಸುಮಾರು ಈಗಾಗಲೇ ನಾವು 5ರಿಂದ ಒಂದು 15-20 ಸಾವಿರ ಜನರಿಗೆ ರುದ್ರಾಕ್ಷಿ ಧಾರಣೆಯನ್ನು ಕೂಡ ನಾವು ಮಾಡಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮಗಳ ಹಳ್ಳಿಯಲ್ಲಿ ಯಶಸ್ವಿಯಾಗಿ ನಡೆದಿದ್ದಾವೆ. ಈಗ ನಮ್ಮ 24ನೇ ತಾರೀಕಿನಂದು ಸಮಾರೋಪ ಸಮಾರಂಭ, ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಜಯಂತಿ ಮಹೋತ್ಸವದ ಸಮಾರೋಪ ಸಮಾರಂಭ ಜರುಗಲಿದೆ. ಆ ಸಮಾರೋಪ ಸಮಾರಂಭದಲ್ಲಿ 22ನೇ ತಾರೀಕಿನಂದು ವಿಶೇಷ ಕಾರ್ಯಕ್ರಮದ ದ್ಯಾಂಪುರ ಚನ್ನಕವಿಗಳು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಪುರಾಣವನ್ನು ಬರೆದಿದ್ದಾರೆ. ಆ ಪುರಾಣದ ವ್ಯಾಖ್ಯಾನ ಗ್ರಂಥದ ಲೋಕಾರ್ಪಣೆಯನ್ನ 22ನೇ ತಾರೀಕು ಮುರುಡಗಿರಿ ಜಗದ್ಗುರು ಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ಹಾಗೂ ಕೊಪ್ಪಳದ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ನಮ್ಮ ಈ ಕುಮಾರೇಶ್ವರರ ಪುರಾಣಕ್ಕೆ ವ್ಯಾಖ್ಯಾನವನ್ನು ಮಾಡಿರ್ತಕ್ಕಂಥ ಅಭಿನವ ಸಿದ್ಧಾರೂಢರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ 22ನೇ ತಾರೀಕಿಗೆ ನಡೀತಾ ಇದೆ. ಹಾಗೆ 23ನೇ ತಾರೀಕು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಈಗೇನು ಜೀವನ ಚರಿತ್ರೆ ಪ್ರವಚನ ನಡೆದಿದೆ, ಆ ಪ್ರವಚನದ ಮುಕ್ತಾಯ ಸಮಾರಂಭ, ಮಂಗಲ ಸಮಾರಂಭ ಇರ್ತದೆ. ಆ ಮಂಗಲ ಸಮಾರಂಭಕ್ಕೆ ಬಹುತೇಕ 15ರಿಂದ 20 ಜನ ಸ್ವಾಮಿಗಳು ಆಮಂತ್ರಿತರು ಆಗಮಿಸ್ತಾರ. ಅದನ್ನು ಹೊರತುಪಡಿಸಿ ನಮ್ಮ ಕರ್ನಾಟಕದ ಚಾಮರಾಜನಗರದಿಂದ ಹಿಡಿದು ಬೀದರ್ ಜಿಲ್ಲೆಯವರೆಗೆ ಇರುವಂತ ಸುಮಾರು 120-30 ಜನ ಸ್ವಾಮೀಜಿಯವರೆಲ್ಲರೂ, ಈಗಾಗಲೇ 60ರಿಂದ 70 ಜನ ಸ್ವಾಮೀಜಿಯವರು ಪಾದಯಾತ್ರೆಯಲ್ಲಿ ದಿನನಿತ್ಯ ಪಾಲ್ಗೊಳ್ತಾ ಇದ್ದಾರೆ. ಆದ್ರೆ ಅವತ್ತಿನ ದಿವಸಕ್ಕ ಸುಮಾರು 120-25 ಜನ ಸ್ವಾಮಿಗಳು ಅವರು ಪಾಲ್ಗೊಳ್ತಾರೆ. ಅವತ್ತಿನ ದಿನ ವಿಶೇಷವಾಗಿ ಗ್ರಂಥದ ಲೋಕಾರ್ಪಣೆನೂ ಇದೆ. ಮೃಡಗಿರಿ ಸನ್ನಿಧಿಯವರು ಬರೆದಿರ್ತಕ್ಕಂಥ ಕರುಣಾಸಿಗೆ ವ್ಯಾಖ್ಯಾನ ಗ್ರಂಥ ಆಂಗ್ಲ ಭಾಷೆಗೆ ಭಾಷಾಂತರಗೊಂಡಿದೆ. ಅಂತ ಗ್ರಂಥದ ಬಿಡುಗಡೆಯು ಕೂಡ 23ನೇ ತಾರೀಕಿಗೆ ಇರ್ತದೆ. ಆಮೇಲೆ ನಮ್ಮ ಭಾಗದ ಉಸ್ತುವಾರಿ ಸಚಿವರು, ಆಮೇಲೆ ನಮ್ಮ ಶಾಸಕರುಗಳು ಮತ್ತು ರಾಜಕೀಯ ನಾಯಕರು ಮತ್ತು ರಾಜಕೀಯ ಗಣ್ಯರು ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. 24ನೇ ತಾರೀಕಿನ ದಿನ ಬೆಳಗ್ಗೆ ಸುಮಾರು ನಮ್ಮ ನಿರೀಕ್ಷೆ 18 ಹಳ್ಳಿ ಪಾದಯಾತ್ರೆ. ಆ 18 ಹಳ್ಳಿಯಿಂದ ಸುಮಾರು 500-500 ಜನ ಬಂದ್ರೆ ಹಳ್ಳಿಯಿಂದ ಬರುವಂತ ಜನನೇ 6,000 ಜನ ಹಳ್ಳಿ ಜನ, ಮುಂಡರಗಿ ಮತ್ತು ನಮ್ಮ ಶಾಖಾ ಮಠಗಳ ಜನ, ಆಮೇಲೆ ನಾವು ಜಾತ್ರೆಗೆ ಭಿಕ್ಷೆಗೆ ಹೋಗುವಂತ ಜನ, ಮುಂಡರಗಿ ತಾಲೂಕು ಹಾಗೂ ವಿವಿಧ ಜಿಲ್ಲೆಗಳಿಂದ ಆಗಮಿಸುವಂತ ಜನ ಎಲ್ಲದನ್ನು ನಾವು ಒಂದು ನಿರೀಕ್ಷೆಯನ್ನ ಸುಮಾರು ಒಂದು 10,000 ಜನ ಸೇರ್ತಾರೆ ಅನ್ನುವಂತಹ ಒಂದು ನಿರೀಕ್ಷೆಯನ್ನ ನಾವು ಅಂದಾಜಿಸಿದ್ದೇವೆ. ಅದರ ಪ್ರಕಾರವಾಗಿ ನಾವು ಇಲ್ಲೆಲ್ಲ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೇವೆ. ಅವ್ರು ಬಂದಿರ್ತಕ್ಕಂಥವರಿಗೆ ಸುರಕ್ಷತೆಯ ಬಗ್ಗೆ ನಾವೆಲ್ಲ ವಿಚಾರ ಮಾಡಿದ್ದೇವೆ. ಆ ಮೆರವಣಿಗೆ ಬೆಳಗ್ಗೆ 8 ಗಂಟೆಗೆ, ಸರಿಯಾಗಿ 8 ಗಂಟೆಗೆ ಪ್ರಾರಂಭವಾಗ್ತದ. ನಾವು ಯಾವ್ಯಾವ ಹಳ್ಳಿ ಪಾದಯಾತ್ರೆ ಹೋಗಿದ್ದೀವಿ ಆ ಹಳ್ಳಿಯಿಂದ ಎಲ್ಲರೂ ಭಜನಾ ಸಂಘದವರು, ಡೊಳ್ಳಿನ ಸಂಘದವರು, ಆಮೇಲೆ ಬೇರೆ ಬೇರೆ ವಾದ್ಯದವರು ಅವರು ಪಾಲ್ಗೊಳ್ತಾರೆ. ಮತ್ತೆ ಬಹುತೇಕ ನಮ್ಮ ಕರ್ನಾಟಕದ ವಿಶೇಷ ಎಲ್ಲೆಲ್ಲಿ ಕಲಾವಿದ ತಂಡಗಳದಾವ ಆ ತಂಡಗಳಿಗೂ ಕೂಡ ನಾವು ಆಮಂತ್ರಣವನ್ನ ಕೊಟ್ಟಿದ್ದೇವೆ. ಅಕ್ಕನ ಬಳಗದ ತಾಯಂದಿರಿರ್ಬೋದು, ಧರ್ಮಸ್ಥಳ ಸಂಘದ ತಾಯಂದಿರಿರ್ಬೋದು, ಎಲ್ಲರೂ ಕೂಡ್ಕೊಂಡು ಕುಂಭೋತ್ಸವದಲ್ಲಿ ಪಾಲ್ಗೊಳ್ಳುವಂತದ್ದು ಮತ್ತು ವಚನೋತ್ಸವದಲ್ಲಿ ಪಾಲ್ಗೊಳ್ಳುವಂತ ನಾವು ಕುಂಭವನ್ನು ಹೊರುವಂತವ್ರಿಗೆ ಕುಂಭ ಹೊರುವಂತ ಅವಕಾಶವನ್ನು ಕೊಟ್ಟಿದ್ದೇವೆ. ಯಾರು ಕುಂಭವನ್ನ ಹೊರ್ಲಿಕ್ಕಾಗೋದಿಲ್ಲ ಅವರು ಬಸವಾದಿ ಶರಣರು ಬರೆದಿರ್ತಕ್ಕಂಥ ವಚನ ಸಾಹಿತ್ಯದ ಪುಸ್ತಕವನ್ನ ಅಥವಾ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಪುಸ್ತಕವನ್ನು ಕೂಡ ಒಂದು ಕೇಸರಿ ಅರಿವಿಯಲ್ಲಿ ಕಟ್ಕೊಂಡು ತಲೆ ಮೇಲೆ ಆ ಪುಸ್ತಕವನ್ನ ಮೆರವಣಿಗೆ ಮಾಡುವಂತಹದ್ದರಲ್ಲೂ ಕೂಡ ಪಾಲ್ಗೊಳ್ಬಹುದು. ಹಾಗಾಗಿ ಕುಂಭ ಮತ್ತು ಮೆರವಣಿಗೆ ಅವು ಕೂಡ 1,000ದಿಂದ 1500 ಜನ ಕುಂಭ ಮತ್ತು ವಚನೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಅದನ್ನಷ್ಟು ಹೊರತುಪಡಿಸಿ ಅವತ್ತು ಮೆರವಣಿಗೆಯಲ್ಲಿ ಎಲ್ಲಾ ಸ್ವಾಮಿಗಳು ಪಾದಯಾತ್ರೆ ಮುಖಾಂತರ ಮೆರವಣಿಗೆ ಮಾಡ್ತಾರೆ. ಎಲ್ಲರೂ ಮುಂಡರಗಿಯ ಮುಖ್ಯ ಬೀದಿಗಳಲ್ಲಿ ಪಾದಯಾತ್ರೆ ಇರ್ತದೆ. ಆ ಪಾದಯಾತ್ರೆಯಲ್ಲಿ 150 ಜನ ಸ್ವಾಮಿಗಳು ಕೂಡ ಪಾಲ್ಗೊಳ್ತಾರೆ. ಆ ನಂತರ ಮೆರವಣಿಗೆ ಮುಗಿದ ನಂತರ ಇಲ್ಲಿ ಸಮಾರೋಪ ಸಮಾರಂಭ ಇರ್ತದೆ. ಆ ಸಮಾರೋಪ ಸಮಾರಂಭಕ್ಕೆ ಹುಬ್ಬಳ್ಳಿ 3000 ಮಠದ ಜಗದ್ಗುರುಗಳವರು, ಗದಗಿನ ಜಗದ್ಗುರುಗಳವರು ಹಾಗೂ ಮುಂಡರಗಿಯ ಜಗದ್ಗುರುಗಳವರ ಸಾನ್ನಿಧ್ಯದಲ್ಲಿ ಇನ್ನುಳಿದ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ನಮ್ಮ ಈ ಭಾಗದ ರಾಜಕೀಯ ನಾಯಕರು ಮತ್ತು ಉಸ್ತುವಾರಿ ಸಚಿವರುಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಅವತ್ತಿನ ದಿವಸ ಸಮಾರೋಪಗೊಳ್ಳುತ್ತದೆ ಎನ್ನುವಂಥದ್ದು. ಆ ಬಂದಿರತಕ್ಕಂಥ ಎಲ್ಲ ಜನರಿಗೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಿರ್ತದೆ. ಅವ್ರ ಮೆರವಣಿಗೆಯಲ್ಲಿ ಯಾರಿಗೂ ತೊಂದರೆ ಆಗಬಾರದು, ಬೇಸಿಗೆ ಬಿಸಿಲಿನಲ್ಲಿ ಅವ್ರಿಗೆ ತೊಂದರೆ ಆಗಬಾರದು ಅನ್ನುವಂಥ ದೃಷ್ಟಿಯಿಂದ ಅವ್ರು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿರ್ತದೆ. ಗಳನ್ನ ಹಂಚುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಮ್ಮ ಮುಂಡರಗಿಯಲ್ಲಿ ಒಂಥರ ಇದು ಹಾನಗಲ್ ಅಜ್ಜವರ ಜಯಂತಿ ಮಹೋತ್ಸವ, ಇದು ಮುಂಡರಗಿಯ ನಾಡು ಉತ್ಸವವಾಗಿ ಅವತ್ತ ನಡೀತದೆ. ಎಲ್ಲ ವ್ಯಾಪಾರಸ್ಥರು ಇರಬಹುದು, ರೈತರು ಇರಬಹುದು, ಎಲ್ಲರೂ ಕೂಡ ವಾಲಂಟಿಯರ್ ಆಗಿ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನ ಎಲ್ಲ ಇದನ್ನ ಮಾಡ್ಕೊಂಡು ಅವ್ರು ನಾವೆಲ್ಲರೂ ಬರ್ತೀವಿ ಅಂತ ಹೇಳಿ ಅವ್ರ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರು ಕೂಡ ಬಂದು ಭೇಟಿಯಾಗಿ ನಾವೆಲ್ಲರೂ ಪಾಲ್ಗೊಳ್ತೀವಿ ಅಂತ ಹೇಳಿದ್ದಾರೆ. ಯಾವುದೋ ಜಾತಿ ಮತ ಪಂಥ ಯಾವುದೂ ಇಲ್ಲಾರ್ದಾಗ ಇವನ್ ನಾವು ಪಾದಯಾತ್ರೆಯಲ್ಲಿ ಮುಸ್ಲಿಂ ಸಮಾಜದ ಜನರಿಂದ ಹಿಡಿದು ಎಲ್ಲರೂ ನಮ್ಮ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡ್ತಾ ಇದ್ದಾರೆ. ಕೊನೆ ದಿನದ ಕಾರ್ಯಕ್ರಮಕ್ಕೂ ವ್ಯಾಪಾರಸ್ಥರು, ಇಸ್ಲಾಂ ಸಮಾಜದವರು ಇರ್ಬೋದು, ಎಲ್ಲಾ ಸಮಾಜದವರು ಕೂಡ್ಕೊಂಡು ಈ ಭವ್ಯವಾದ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಹಾನಗಲ್ಲ ಕುಮಾರೇಶ್ವರರ ಜಯಂತಿಯನ್ನ ಒಂದು ಜಾತಿ ಮತ ಪಂಥಕ್ಕೆ ಸೀಮಿತಗೊಳಿಸದೆ ಸರ್ವ ಜನಾಂಗದವರು ಕೂಡ ಮುಂಡರಗಿಯಲ್ಲಿ ಹಾನಗಲ್ಲಜ್ಜವರ ಜಯಂತಿಯನ್ನ ಮುಂಡರಗಿ ನಾಡೋತ್ಸವವನ್ನಾಗಿ ಆಚರಿಸುವಂತದ್ದಕ್ಕೆ ಎಲ್ಲರೂ ಸನ್ನದ್ಧರಾಗಿದ್ದಾರೆ. ತಮ್ಮ ಯೂಟ್ಯೂಬ್ ಮಾಧ್ಯಮಗಳ ಮುಖಾಂತರ ತಮ್ಮೆಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ನಾವು ಎಲ್ಲರಿಗೂ ಬಂದು ಆಮಂತ್ರಣ ಕೊಡ್ಲಿಕ್ಕೆ ಆಗಿಲ್ಲ. ನಾವು ಕೆಲವೊಂದಿಷ್ಟು 18 ಹಳ್ಳಿಗಳನ್ನ ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೇವೆ. ತಾವು ಉಳಿದಂತ ಮುಂಡರಗಿ ತಾಲೂಕಿನ ಎಲ್ಲ ಹಳ್ಳಿಯವರು ಮತ್ತ ಮುಂಡರಗಿ ಸುತ್ತಮುತ್ತ ಇರ್ತಕ್ಕಂತ ಬೇರೆ ಗದಗ ಜಿಲ್ಲೆ, ಕೊಪ್ಪಳ ಜಿಲ್ಲೆ, ಆ ಎಲ್ಲಾ ಜಿಲ್ಲೆಯಿಂದ ಬರ್ತಕ್ಕಂತ ಎಲ್ಲಾ ಜನರಿಗೆ ಮುಕ್ತವಾಗಿ ನಾವು ಶ್ರೀಮಠದಿಂದ ಕುಮಾರೇಶ್ವರ ಜಯಂತಿಯ ಪರವಾಗಿ ತಮ್ಮೆಲ್ಲರಿಗೂ ಕೂಡ ನಾವು ಕುಮಾರೇಶ್ವರ ಜಯಂತಿಗೆ ತಮ್ಮೆಲ್ಲರನ್ನು ಆಹ್ವಾನಿಸ್ತಾ ಇದ್ದೇವೆ. ತಾವೆಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ರಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.